ಇದು ಬಿಗ್ ಬಾಸ್ ಮನೆಯೊಳಗೆ ದೊಡ್ಡ ಮಟ್ಟಿಗೆ ಗಲಾಟೆನೇ ಆಗಿ ಹೋಗಿದೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಅವಿಗೆ ವಿನಯ್ ಈ ಕಡೆ ಹೊಡಿತಾ ಇರೋದು ದೃಶ್ಯಗಳು ಸಾಕಷ್ಟು ಭಯಾನಕವಾಗಿದೆ ಅಂತ ಹೇಳ್ಬೋದು. ತುಕಾಲಿ ಎಷ್ಟೇ ಹಿಡಿಯಲು ಪ್ರಯತ್ನ ಕೂಡ ಪಟ್ಟರು ವಿನಯ್ನ ಸಾಧ್ಯವಾಗೋದೇ ಇಲ್ಲ. ವಿನಯ್ ನೇರವಾಗಿ ಅವಿಗೆ ಹಿಡ್ಕೊಂಡು ಹೊಡ್ತಿದ್ದಾನೆ. ಕೊನೆಗೆ ಅವಿನೂ ಕೂಡ ತಿರುಗಿ ಎದ್ದು ಬಂದು, ಏ ನೀನು ಒಬ್ಬನೇ ನಾವು ಗಂಡಸು ಅನ್ಕೊಂಡಿದ್ಯಾ, ನಮ್ಮನ್ನು ನಮ್ಮ ಅಬ್ದಿರ್ ಗಂಡಸು ಅಂತ ಹುಟ್ಟಿಸಿದ್ದಾರೆ ಕಣ, ತಾಕತ್ತಿದ್ರೆ ಮುಟ್ಟಲಿ ಅಂತ ಹೇಳ್ಬಿಟ್ಟು ಹೋಗಿ ವಿನಯ್ ಕುತ್ತಿಗೆ ಹಿಡಿದು ಕೆಳಗೆ ದಬಾಕಿದ್ದಾನೆ ಅವಿ. ಮತ್ತೆ ಆ ದಬಾಕಿದ ತಕ್ಷಣ ವಿನಯ್ ತಿರುಗಿ ಮತ್ತು ಅವನಿಗೆ ಹೊಡೆದು ಅವನ ಮೈ ಮೇಲೆ ಬಿದ್ದು ಕುತ್ತಿಗೆಯನ್ನು ಪ್ರೆಸ್ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಇದು ಯಾವ ಹಂತಕ್ಕೆ ಹೋಗ್ತದೆ ಆಟ ಅಂತಂದರೆ, ನಿಜಕ್ಕೂ ಇವರು ಆಟದ ರೂಪದಲ್ಲಿ ಆಡ್ತಿಲ್ಲ ಅಂತಲೂ ಕೂಡ ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತದೆ. ಇರೋ ಬರೀ ದ್ವೇಷಕ್ಕೆಲ್ಲ ಈ ಆಟವನ್ನು ಉಪಯೋಗಿಸಿಕೊಂಡು ಒಡೆಯೋ ಬಡಿಯೋ ಆಟಗಳನ್ನು ಆಡ್ತಿದ್ದಾರೆ. ಈ ಸಮಯದಲ್ಲಿ ಸಿರಿಯವರು ಕೂಡ ಬಂದು ಬಿಡಿಸುವಂಥ ಪ್ರಯತ್ನ ಕೂಡ ಮಾಡ್ತಾರೆ. ಯಾಕೆಂದರೆ ಸಿರಿಯವರು ಇಲ್ಲಿ ಉಸ್ತುವಾರಿ ಕೂಡ ವಹಿಸಿದ್ದಾರೆ. ಆಗ ವಿನಯ್ ಮೇಲೆ ಜೋರಾಗಿ ಕೂಗಾಡ್ತಿದ್ದಾರೆ. ಅವಿ ಕೆಳಗೆ ಬಿದ್ದಿದ್ದಾನೆ, ನೆಲಕ್ಕೆ ಹೆಚ್ಚು ತಲೆಗಿನ ಬಿದ್ದು ಹೆಚ್ಚು ಕಡಿಮೆ ಆದರೆ ಏನು ಜವಾಬ್ದಾರಿ, ಯಾರು ಜವಾಬ್ದಾರಿ ಆಗ್ತಾರೆ, ಸ್ವಲ್ಪ ಇದಾಗಿ ಆಡೋದನ್ನು ಕಲಿ ಅಂತ ಹೇಳಿ ವಿನಯ್ಗೆ ಕೂಡ ಬೈತಿದ್ದಾರೆ. ಅವನು ಬಂದು ಕೈ ಮಾಡಿದ್ದಕ್ಕೆ ನಾನು ಕೂಡ ಕೈ ಮಾಡಿದ್ದು ಅಂತ ಹೇಳಿ ಇನ್ನೊಂದು ಕಡೆ ಅವಿ ಮೇಲೆ ಎತ್ತಾಕ್ತಿದ್ದಾನೆ ವಿನಯ್ ಅಂತ ಹೇಳ್ಬೋದು. ಸದ್ಯ ವಿನಯ್ ಮತ್ತು ಅವಿ ಇಬ್ಬರು ದೊಡ್ಡ ಮಟ್ಟಿಗೆ ಕೈ ಕೈ ಮಿಲಾಯಿಸಿದ್ದಾರೆ. ಹಾಗಾದ್ರೆ ಇದು ಯಾವ ಹಂತಕ್ಕೆ ಹೋಗುತ್ತೆ ಎಂಬುದು ಕಾದು ನೋಡಬೇಕಾಗಿದೆ.